ನಮಸ್ಕಾರ ಸ್ನೇಹಿತರೆ, ಅ ಆ ಇ ಈ ಕನ್ನಡದ ಅಕ್ಷರಮಾಲೆ ಎಂದೆನ್ನುತ್ತಾ ಡ್ಯಾನ್ಸ್ ಮಾಡಿ ಮಕ್ಕಳನ್ನ ಮಾತ್ರವಲ್ಲ ದೊಡ್ಡವರನ್ನು ಮೋಡಿ ಮಾಡಿದ ಎಲ್ಲರ ಮೆಚ್ಚಿನ ಟೀಚರ್ ವಂದನಾ ರೈ ಅವರ ಕುರಿತಾಗಿ ನಾವಿಂದು ನೋಡಿ ಬರೋಣ. ಶಿಕ್ಷಕರೆಂದರೆ ಹೀಗಿರಬೇಕು ಅನ್ನೋದಕ್ಕೆ ಪ್ರತ್ಯಕ್ಷ ಉದಾಹರಣೆ ಈ ವಂದನಾ ರೈ ಮೇಡಮ್. ಇವರು ಮೂಲತಃ ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ನಲ್ಲೂರಿನವರು. ಇವರು ಕಾರ್ಕಳದ ಜೇಸಿಸ್ ಆಂಗ್ಲ ಮಾಧ್ಯಮ ಶಾಲೆಯ ಪೂರ್ವ ಪ್ರಾಥಮಿಕ ಶಿಕ್ಷಕಿ. L K G U K G ವಿದ್ಯಾರ್ಥಿಗಳಿಗೆ ಪಾಠವನ್ನ ಮಾಡ್ತಾರೆ. ಪದವೀಧರೆ, ಮದುವೆಯಾಗಿ ಇಬ್ಬರು ಮಕ್ಕಳು ಜನಿಸಿದ ಬಳಿಕ ನಾಲ್ಕು ವರ್ಷಗಳ ಹಿಂದೆಯಷ್ಟೇ ಶಿಕ್ಷಕ ವೃತ್ತಿಗೆ ಪಾದಾರ್ಪಣೆಯನ್ನ ಮಾಡಿದವರು. ಆದರೆ ಮಕ್ಕಳಿಗೆ ಪ್ರಿಯವಾಗಿರುವ ನೃತ್ಯದ ಮೂಲಕ ಲೋಕವಿಖ್ಯಾತಿಯನ್ನ ಪಡೆದವರು. ಅವಿಭಕ್ತ ಕೂಡು ಕುಟುಂಬದಿಂದ ಬಂದವರು. ಕಾರ್ಕಳದಂತಹ ಗ್ರಾಮೀಣ ಭಾಗದಲ್ಲಿ ಬೆಳೆದವರು. ಹಾಡು, ನೃತ್ಯ, ಏಕಪಾತ್ರಾಭಿನಯ, ಯಕ್ಷಗಾನದಂತಹ ಚಟುವಟಿಕೆಗಳಲ್ಲಿ ಇವರಿಗಿದ್ದಂತಹ ಆಸಕ್ತಿ ಕೋವಿಡ್ ಲಾಕ್ಡೌನ್ ಸಂಕಟದಲ್ಲಿ ನೆರವಿಗೆ ಬಂದಿತ್ತು. ಹೌದು ಸ್ನೇಹಿತರೆ, ಗೊಂಬೆಯಂತೆ ಹಾಡಿಗೆ ತಕ್ಕ ನೃತ್ಯವನ್ನ ಮಾಡುವ ಇವರು ಸಂಗೀತವನ್ನಾಗಲಿ ನೃತ್ಯವನ್ನಾಗಲಿ ಶಾಸ್ತ್ರೀಯವಾಗಿ ಕಲಿತವರಲ್ಲ. ಜಾಲತಾಣಗಳ ಕುರಿತು ಇವರಿಗೆ ಅಂತಹ ಜ್ಞಾನ ಕೂಡ ಇರಲಿಲ್ಲ. ಶಾಲೆಯೊಂದರಲ್ಲಿ ಸಾಮಾನ್ಯ ಶಿಕ್ಷಕಿಯಾಗಿದ್ದವರು. ಆದರೆ ಹೆಮ್ಮಾರಿ ಕೋವಿಡ್ ಬಂದು ದೇಶ ಅನ್ಲಾಕ್ ಆದ ಬಳಿಕ ಪುಟ್ಟ ಪುಟ್ಟ ಮಕ್ಕಳಿಗೂ ಆನ್ಲೈನ್ ಮೂಲಕ ಪಾಠ ಮಾಡಬೇಕಾದಂತಹ ಅನಿವಾರ್ಯತೆ ಒದಗಿ ಬಂದಿದ್ದರಿಂದ ಇವರು ಬಾಲ್ಯದಲ್ಲಿ ಕಲಿತಂತಹ ವಿದ್ಯೆಗಳು ನೆರವಿಗೆ ಬಂದವು. ಅಭಿನಯ ನೃತ್ಯಗಳ ಮೂಲಕ ಅಗತ್ಯ ಪ್ರಾಪರ್ಟಿಗಳನ್ನು ಬಳಸಿ ಮಕ್ಕಳಿಗೆ ಆಕರ್ಷಕ ವಿಡಿಯೋ ಮೂಲಕ ಪಾಠವನ್ನು ಮಾಡಲು ತೀರ್ಮಾನಿಸಿದ್ರು. ಆರಂಭದಲ್ಲಿ ಶಾಲೆಯಲ್ಲಿ ಎರಡು ದಿನ ಶೂಟಿಂಗ್ ಮಾಡಿ ಎ ಬಿ ಸಿ ಡಿ ಅಕ್ಷರಮಾಲೆಯ ಪಾಠವನ್ನು ತಯಾರು ಮಾಡಿದ್ರು. ಮೊಬೈಲ್ನಲ್ಲೇ ಮಾಡಿದಂತಹ ಈ ವಿಡಿಯೋ ಎಡಿಟಿಂಗ್ ಬಳಿಕ ಜನಪ್ರಿಯವಾಯಿತು. ಇನ್ನು ತಮ್ಮ ಶಾಲೆಯ ಮಕ್ಕಳಿಗೆ ಇಷ್ಟವಾದ ಈ ವಿಡಿಯೋ ಬೇರೆ ಮಕ್ಕಳಿಗೂ ತಲುಪಲಿ ಎಂಬ ಉದ್ದೇಶದಿಂದ ಅವರು ಅದನ್ನು ಫೇಸ್ಬುಕ್ನಲ್ಲಿ ಹಂಚಿಕೊಂಡ್ರು. ಅದು ಸಾಕಷ್ಟು ವೈರಲ್ ಆಯಿತು. ಇದಕ್ಕೂ ಮೊದಲು ಅವರು ಟಿಕ್ಟಾಕ್ ವಿಡಿಯೋವನ್ನು ಶೈಕ್ಷಣಿಕವಾಗಿ ಹೇಗೆ ಬಳಸಬಹುದು ಎಂಬ ಕುರಿತು ಫೇಸ್ಬುಕ್ನಲ್ಲಿ ಹಾಕಿದಂತಹ ವಿಡಿಯೋ ಸಾಕಷ್ಟು ವೈರಲ್ ಆಗಿತ್ತು. ಫೇಸ್ಬುಕ್ ಹಾಗೂ ವಾಟ್ಸಪ್ ಗ್ರೂಪ್ಗಳಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಶೇರ್ ಆಯಿತು. ಸ್ಥಳೀಯ ಚಾನಲ್ಗಳಲ್ಲೂ ಕೂಡ ಹಾಡು ಪ್ರಸಾರ ಆಯಿತು. ಹಲವರು ಡೌನ್ಲೋಡ್ ಮಾಡಿ ತಮ್ಮ ಯೂಟ್ಯೂಬ್ ವಾಹಿನಿಗಳಲ್ಲೂ ಕೂಡ ಹಂಚಿಕೊಂಡ್ರು. ವಂದನಾ ರೈ ಅವರ ಶಿಕ್ಷಕಿ ಸಹಿತ ಹಲವರು ಕರೆ ಮಾಡಿ ಪ್ರೋತ್ಸಾಹವನ್ನು ನೀಡಿದ್ರು. ಹೀಗೆ ರಾಜ್ಯಾದ್ಯಂತ ಸಹಸ್ರಾರು ಮಂದಿಯ ಮನವನ್ನ ಗೆದ್ದಿವೆ ವಂದನಾ ಟೀಚರ್ ಅವರ ಹಲವಾರು ವಿಡಿಯೋಗಳು. ಇನ್ನು ಕಾರ್ಕಳದಲ್ಲಿರುವ ಅವರ ಮನೆ ನೋಡಲು ಅರಮನೆಯಂತಿದೆ. ಈಗಲೂ ಸಹ ಕೂಟು ಕುಟುಂಬದಲ್ಲಿ ಒಂದಾಗಿ ಬದುಕುತ್ತಿರುವ ಅವರ ಬದುಕು ಹಲವರಿಗೆ ಮಾದರಿ. ಸ್ನೇಹಿತರೆ, ಇವರು ಕಳೆದ ಮೂರು ವರ್ಷಗಳಲ್ಲಿ ಶೈಕ್ಷಣಿಕ ವಿಡಿಯೋಗಳನ್ನು ತಮ್ಮದೇ ಮುಂದಾಳತ್ವದಲ್ಲಿ ನಿರ್ಮಿಸಿ ಶೇರ್ ಮಾಡಿದ್ದಾರೆ. ನಂಬಿದ್ರೆ ನಂಬಿ, ಈಗ ಅವರ ಫೇಸ್ಬುಕ್ ಪುಟಕ್ಕೆ ಮೂರು ಲಕ್ಷಕ್ಕೂ ಅಧಿಕ ಫಾಲೋವರ್ಸ್ ಇದ್ದಾರೆ. ಯೂಟ್ಯೂಬ್ ಚಾನಲ್ಗೆ ಎರಡು ಲಕ್ಷಕ್ಕೂ ಅಧಿಕ ಸಬ್ಸ್ಕ್ರೈಬರ್ಸ್ಗಳಿದ್ದಾರೆ. ಅವರ ಹೊಸ ವಿಡಿಯೋಗಳು ಶೇರ್ ಆದ ಗಂಟೆಗಳಲ್ಲಿ ಆರೇಳು ಸಾವಿರ ಶೇರ್ಗಳನ್ನು ಕಾಣುತ್ತಿವೆ. ಸರಾಸರಿ ಒಂದು ಮಿಲಿಯನ್ನಷ್ಟು ವ್ಯೂಸ್ ಫೇಸ್ಬುಕ್ನಲ್ಲಿ ಸಿಗ್ತಾ ಇವೆ. ಅಷ್ಟಕ್ಕೂ ಸ್ನೇಹಿತರೆ, ಉಡುಪಿ ಶಿಕ್ಷಣ ಇಲಾಖೆಯವರು ವಂದನಾ ರೈ ಅವರನ್ನ ನಲಿಕಲಿ ಪಠ್ಯಕ್ಕೆ ಸಂಪನ್ಮೂಲ ವ್ಯಕ್ತಿಯಾಗಿ ನಿಯೋಜಿಸಿ ಅವರ ಸೇವೆಯನ್ನ ಬಳಸ್ತಾ ಇದ್ದಾರೆ. ಶಿಕ್ಷಣ ಇಲಾಖೆಯವರು ಈ ವರ್ಷ ತಮ್ಮ ಆನ್ಲೈನ್ ಪಠ್ಯ ಬೋಧನೆಯಲ್ಲಿ ವಂದನಾ ರೈ ಅವರ ವಿಡಿಯೋಗಳನ್ನು ಬಳಸುತ್ತೇವೆ ಎಂದಿದ್ದಾರೆ. ಹೀಗೆ ಕಾರ್ಕಳದಂತಹ ಪುಟ್ಟ ಊರಿನ ಶಾಲೆಯ ಶಿಕ್ಷಕಿ ಮಾಡಿದಂತಹ ವಿಡಿಯೋ ಇಂದು ಗಡಿಗಳ ಸೀಮೆಯನ್ನ ದಾಟಿ ಇಡೀ ರಾಜ್ಯವನ್ನ, ಗಲ್ಫ್ ಸಹಿತ ಹೊರದೇಶದ ಕನ್ನಡಿಗರನ್ನ ಕೂಡ ತಲುಪಿದೆ. ಎಲ್ಲರೂ ಅವರ ಪ್ರತಿಭೆಯನ್ನ ಮೆಚ್ಚುವಂತೆ ಮಾಡಿದೆ. ಹಲವಾರು ಪ್ರಶಸ್ತಿಗಳು ಇವರನ್ನ ಹುಡುಕಿ ಬಂದಿವೆ. ಖಾಸಗಿ ವಾಹಿನಿಗಳ ನಾನೇ ರಾಜಕುಮಾರಿ, ರಾಣಿ ಮಹಾರಾಣಿ ಮತ್ತಿತರ ರಿಯಾಲಿಟಿ ಶೋಗಳಲ್ಲಿ ಭಾಗವಹಿಸಿ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದ್ದಾರೆ ಅನ್ನೋದು ಇಡೀ ಕಾರ್ಕಳಕ್ಕೆ ಹೆಮ್ಮೆ ತಂದಿದೆ ಎಂದು ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇವೆ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.